ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು.
SANATANA health care ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ. ನಾನು ಗುರು ಪಾರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ನೋಡಿ, ಇವತ್ತು ಬಹಳಷ್ಟು ಜನಗಳಲ್ಲಿ 20-30 ವರ್ಷಗಳಿಂದ ಹಿಡಿದು 70-80 ವರ್ಷಗಳವರೆಗೂ ಸಮಸ್ಯೆ ಬರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಜಾಯಿಂಟ್ ಪೇನ್ಸ್. ಕಾರಣ ಏನಂದ್ರೆ ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಕ್ಯಾಲ್ಸಿಯಂ ಪದಾರ್ಥಗಳು ಕಮ್ಮಿ ಇದೆ ಫಸ್ಟು, ಅದ್ರ ತಕ್ಕನಂತೆ ಆಹಾರಗಳ ನಿಯಮಗಳು ಸರಿ ಇರಲ್ಲ. ಆ ಒಂದು ಸಮಸ್ಯೆಗಳಿಂದ ನಾವು ಏನು ಬಳಲ್ತಾ ಇದ್ದೀವೋ ಆ ಒಂದು ಕಾರಣದಿಂದ ಬರ್ತಕ್ಕಂಥ ಪ್ರಾಬ್ಲಮ್ ಅಂದ್ರೆ ಮೊದಲು ಬರ್ತಕ್ಕಂಥದ್ದು ಅಜೀರ್ಣ, ಗ್ಯಾಸ್ಟ್ರಿಕ್, ಈ ರೀತಿ ಸಮಸ್ಯೆಗಳು ಸ್ಟಾರ್ಟ್ ಆಗಿ ಮಲಬದ್ಧತೆ ಅಂದ್ರೆ ಮೋಷನ್ ಸರಿಯಾಗಿ ಹೋಗದೇ ಇರ್ತಕ್ಕಂಥದ್ದು, ಈ ಸಮಸ್ಯೆಗಳು ಸ್ಟಾರ್ಟ್ ಆಗಿ ಮತ್ತೆ ವಾತಗಳು ಅಂತ ಸ್ಟಾರ್ಟ್ ಆಗ್ತದೆ. ವಾತಗಳಿಗೆ ಮೇಯ್ನ್ ಬೇಕಾಗಿರ್ತಕ್ಕಂಥ ಕ್ಯಾಲ್ಸಿಯಂ. ದೇಹದಲ್ಲಿ ಮೂಳೆಗಳಲ್ಲಿ ಯಾವ ಪರ್ಸೆಂಟೇಜಲ್ಲಿ ಕ್ಯಾಲ್ಸಿಯಂ ಇರಬೇಕು ಅದು ಇರೋದಿಲ್ಲ. ಇಲ್ಲದೇ ಇದ್ದಾಗ ಜಾಯಿಂಟ್ಗಳು ಅಲ್ಲಲ್ಲೂ ಕೀಲುಗಳೆಲ್ಲ ನೋವು, ಕಟ್ ಕಟ್ ಸೌಂಡ್ ಬರ್ತಕ್ಕಂಥದ್ದಾಗ್ಬೋದು. ಈ ರೀತಿ ಸಮಸ್ಯೆಗಳು, ಮೂಳೆಗಳ ಒಳಗಡೆ ನೋವು ಬರ್ತಕ್ಕಂಥದ್ದಾಗ್ಬೋದು. ಇಂಥ ಸಮಸ್ಯೆಗಳು ಬಹಳಷ್ಟು ಜನಗಳಿಗೆ ಕಾಡ್ತಾ ಇರ್ತದೆ. ಅಂಥವ್ರಿಗೆ ನೋಡಿ, ತುಂಬ ಜನಗಳಿಗೆ ಬಹಳಷ್ಟು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ನೋಡಿ, ಮಂಗರವಳ್ಳಿ ಅಂತೇಳಿ ಒಂದು ಬಳ್ಳಿ ಬರುತ್ತೆ. ಆ ಮಂಗರವಳ್ಳಿ ಎಷ್ಟು ಅದ್ಭುತವಾಗಿ ಕೆಲಸ ಮಾಡ್ತದೆ ಅಂತಂದರೆ ಅದನ್ನು ಸಂಸ್ಕೃತದಲ್ಲಿ ವಜ್ರವಲ್ಲಿ ಅಂತ ಕರೀತಾರೆ. ಅಂದರೆ ವಜ್ರ ಎಷ್ಟು ಕಠಿಣವಾಗಿರ್ತದೋ, ಗಟ್ಟಿ ಇರುತ್ತೋ ಅಷ್ಟು ಕೆಪಾಸಿಟಿ ಇರ್ತಕ್ಕಂಥ ಮೂಲಿಕೆ ಅಂತೇಳಿ ಅದಕ್ಕೆ ವಜ್ರವಲ್ಲಿ ಅಂತ ಹೆಸರಿಕ್ಕಿದ್ದಾರೆ. ಅಂತ ಒಂದು ಹೆಸರಿರ್ತಕ್ಕಂಥ ಒಂದು ಮೂಲಿಕೆ ಅಂದರೆ ನೋಡಿ, ಇದು ನೋಡಿ 4 ಪಟ್ಟೆ ಇರ್ತಕ್ಕಂಥ ಮಂಗರವಳ್ಳಿ. ಇದು 4 ಪಟ್ಟೆ, ಇದು ವಜ್ರವಲ್ಲಿ ಅಂತ ಕರೀತಾರೆ ಇದನ್ನು. ಇದು ಚೆನ್ನಾಗಿ ಒಣಗಿಸ್ಕೊಂಡ್ಬಿಡ್ಬೇಕು. ಒಣಗಿಸ್ಬಿಟ್ಟು ಪೂರ್ತಿ ಇದು ಮ್ಯಾಕ್ಸಿಮಮ್ ಸಣ್ಣ ಸಣ್ಣ ಪೀಸ್ಗಳು ಮಾಡಬೇಕು. ಮಾಡಿಲ್ಲ ಅಂತಂದ್ರೆ ಒಣಗೋದಿಲ್ಲ. ನೋಡಿ, ಈ ಥರ ಮುರಿದ್ರೆ ಒಣಗಬೇಕು, ಇದು ಮುರಿದೋಗ್ಬೇಕು. ಇದು ಹಸಿದಿದೆ, ಮುರಿಯಲ್ಲ. ಈ ಥರ ಒಣಗಿಸ್ಕೊಂಡು ಆದ ನಂತರ ನೋಡಿ, ಕನಿಷ್ಠ ಅಂತಂದ್ರೆ 400 kg ಹಸಿ ಮೂಲಿಕೆ ತಗೊಬಂದು ಹಾಕಿದ್ರೆ ಒಣಗದ ಮೇಲೆ ಒಂದು 100 kg ಬರ್ತದೆ. ಒಣಗಬೇಕಾದ್ರೆ 3 ತಿಂಗಳು ಬೇಕು, ಮ್ಯಾಕ್ಸಿಮಮ್ 3 ತಿಂಗಳು ಬೇಕೇ ಬೇಕು ಒಣಗೋದಕ್ಕೆ. ಈ ರೀತಿ ಒಣಗಿಸಿರ್ತಕ್ಕಂಥ ಅದನ್ನು ನಾವೇನು ಮಾಡಬೇಕು ಅಂತಂದರೆ ನೋಡಿ, ಹೆಚ್ಚು ಕಮ್ಮಿ 100 kg ಇರ್ತಕ್ಕಂಥ ವಜ್ರವಳ್ಳಿನ ನಾವು ಸುಟ್ಟರೆ ನೋಡಿ 2 ಬಾಂಡ್ಲಿ ಎಷ್ಟು ಬೂದಿಯಾಗಿದೆ. ಬೂದಿ ಆದಮೇಲೆ ಇದನ್ನು ನಾವು ಉಪ್ಪು ಥರ ತೆಗೆದುಬಿಟ್ಟು ಅದನ್ನು ಮೆಡಿಸಿನ್ಗಳಿಗೆ ಬೆರೆಸ್ತಕ್ಕಂಥದ್ದು ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಈ ಒಂದು 2 ಬಾಂಡ್ಲಿಗಳಲ್ಲಿ ಸುಟ್ಟಿ ನೋಡಿ, ಇನ್ನೂ ಬಿಸಿ ಆರಿಲ್ಲ, ಅದು ಪೂರ್ತಿ ಸುಡ್ತಾನೆ ಇದ್ದೀವಿ ರಾತ್ರಿಯಿಂದ. ಸುಟ್ಟ ಏನು ಮಾಡಬೇಕು ಅಂತಂದರೆ ಆ ಬೂದಿನ ತಗೊಂಡು ಪ್ರತಿನಿತ್ಯ 3 ಚಿಟಿಕೆಯಷ್ಟು ನೀರಲ್ಲಿ ತಗೊಂಡ್ರು ಸಾಕು.
ಮಜ್ಜಿಗೆಯಲ್ಲಿ ತಗೊಂಡ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಲಿಗೆ ಬೆರೆಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತದೆ. ಅನುಪಾನ ವಿಶೇಷವಾಗಿ ಬಳಸ್ಕೊಂತ ಇದ್ರೆ ದೇಹದಲ್ಲಿರ್ತಕ್ಕಂಥ ರೋಗಗಳನ್ನ, ಅತಿಯಾಗಿ ಇರ್ತಕ್ಕಂಥ ಸಮಸ್ಯೆಗಳು ಏನೇ ಇರಲಿ, ಅದು ನಿಯಮಿತವಾಗಿ ಕಂಟ್ರೋಲ್ ಮಾಡ್ತಾ ಬರ್ತದೆ. ಆದರೆ ಈ ವಜ್ರವಲ್ಲಿ ಇರ್ತಕ್ಕಂಥ ಏನು ಅಂತಂದರೆ ಕ್ಯಾಲ್ಸಿಯಂ. ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಕಡಿಮೆ ಆದಾಗ ಮೂಳೆಗಳೆಲ್ಲ ಕಟ್ ಕಟ್ ಸೌಂಡ್ ಬರೋದಾಗಲಿ, ಜಾಯಿಂಟ್ ಪೇನ್ ಬರೋದಾಗಲಿ, ಈ ಕೀಲುವಾತಗಳು ಅಂತೀವಿ. ಕೀಲುವಾತಗಳು ಅಂದರೆ ಅತಿಯಾಗಿರ್ತಕ್ಕಂಥ ನಾವು ಆಹಾರ ಮಸಾಲ ಪದಾರ್ಥಗಳು ಅವು ಇವು ತಿಂದು ಪಥ್ಯ ಕರೆಕ್ಟಾಗಿಲ್ಲದೆ, ನಾವು ಅನುಪಾನಗಳು ಸರಿಯಾಗಿ ಇಲ್ಲದೆ ನಾವು ಏನು ಮಾಡ್ತಿದ್ದೀವಿ ಅಂತಂದರೆ ಆಹಾರ ನಿಯಮಗಳು ಇಲ್ಲದೆ. ಈಗ ಸಿಂಪಲ್ ಒಂದು ಮಾತು ಹೇಳಬೇಕು ಅಂತಂದರೆ ನೋಡಿ, ಹಸಿವಾಗೋವರೆಗೂ ಕಾಯ್ಕೊಂಡಿರ್ಬೇಕು ದೇಹ. ಹಸಿವಾದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಆಹಾರ ತಗೋಬೇಕು. ಆದರೆ ನಾವೇನು ಮಾಡ್ತಿದ್ದೀವಿ ಅಂದರೆ ಟೈಮಿಗೆ ತಕ್ಕಂತೆ ತಗೊಳ್ಳೋಂಥ ಒಂದು ಪರಿಸ್ಥಿತಿನ ನಾವು ಇಟ್ಕೊಂಬಿಟ್ಟು ನಮ್ಮ ದೇಹನ ನಾವು ಹಾಳು ಮಾಡ್ಕೊತಾ ಇದ್ದೀವಿ. ಅಂತ ಸಮಸ್ಯೆ ಇರ್ತಕ್ಕಂಥವ್ರು ಯಾರಾದರೂ ಸರಿನೇ, ದಯವಿಟ್ಟು ನಾನು ಹೇಳೋದು ಒಂದೇ ಒಂದು ಏನು, ನಿಮ್ಮ ಆಹಾರ ನಿಯಮಗಳನ್ನು ದಯವಿಟ್ಟು ಒಂದು ಲಿಮಿಟಾಗಿ ಪಾಲನೆ ಮಾಡ್ಕೊತಾ ಬನ್ನಿ. ಆಹಾರದಲ್ಲಿ ಏನಿದೆ ಏನು ಇಲ್ಲ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳಿ. ಇದನ್ನು ತಿಂದರೆ ನಮ್ಗೆ ತಾಕತ್ತು ಬರುತ್ತಾ, ಬಲ ಬರುತ್ತಾ, ಇದರಲ್ಲಿ ಕ್ಯಾಲ್ಸಿಯಂ ಇದೆಯಾ? ಹೀಗೆ ಸಿಂಪಲ್ ಆಗಿ ತಗೋಬೇಕಾದ್ರೆ ಗೂಗಲ್ಗಳಲ್ಲಿ ಹೋಗಿ ಸರ್ಚ್ ಮಾಡಿ ಪ್ರತಿಯೊಂದರಲ್ಲೂ ಯಾವ್ಯಾವ ಅಂಶ ಇದೆ ಅಂತ ಎಲ್ಲ ಬಂದ್ಬಿಡ್ತದೆ. ಆ ರೀತಿ ನಿಯಮಗಳನ್ನ ಪಾಲಿಸ್ಕೊಂಡು ಹೋದರೆ ಆಸ್ಪತ್ರೆಗಳಿಗೆ ಹೋಗಿ ದುಡ್ಡುಗಳಿಕ್ಕೋದನ್ನು ತಪ್ತದೆ. ಈ ಕೆಲವರಿಗೆ ಮಂಡಿ ನೋವುಗಳು ಬಂದ್ಬಿಡ್ತದೆ, ನಡೆಯೋಕ್ಕಾಗಲ್ಲ. ಕೆಲವರಿಗೆ ಇದು ವೆಯ್ಟ್ ಜಾಸ್ತಿ ಆಗಿರ್ತಾರೆ, ಅವರು ನಡೆಯೋಕ್ಕಾಗಲ್ಲ. ಇಂಥ ಕ್ಯಾಲ್ಸಿಯಂ ಲೋಪದಿಂದ ಏನೇನು ಸಮಸ್ಯೆಗಳಾಗಿದೆ ಅದನ್ನು ಸರಿ ಮಾಡ್ಕೋಬೇಕು ಅಂತಂದರೆ ಈ ವಜ್ರವಲ್ಲಿ ಒಂದರಿಂದ ಮಾತ್ರನೇ ಸಾಧ್ಯ. ಅದು ಈ ವಜ್ರವಳ್ಳಿ ಅಂದರೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಇದು ಔಷಧ ಗುಣ ಇದೆ ಇದು. ಇದನ್ನ ಒಂದು ಚಿಟಿಕೆ ಅಥವಾ ಎರಡು ಚಿಟಿಕೆಯಷ್ಟು ಪ್ರತಿನಿತ್ಯ ಹಾಲಿನಲ್ಲಿ ತಗೊಂತಾ ಬಂದರೆ ಕಂಪಲ್ಸರಿ ನಿಮ್ಗಿರ್ತಕ್ಕಂಥ ಒಂದು ಆ ಕ್ಯಾಲ್ಸಿಯಂ ಲೋಪ ಗುಣವಾಗ್ತಾ ಬರ್ತದೆ. ಈ ರೀತಿ ಇರ್ತಕ್ಕಂಥದ್ದನ್ನು ನೀವೇನು ಮಾಡ್ತೀರಂದ್ರೆ, ನಿಮ್ಗೆ ಸರಿಯಾಗಿ ನಮ್ಗೆ ಸಿಗೋದಿಲ್ಲ, ನಮ್ಗೆ ಸಮಸ್ಯೆ ಇದೆ, ಇಂಥ ಪ್ರಾಬ್ಲಮ್ ಇದೆ ಅಂತಕ್ಕಂಥವ್ರು ಯಾರಾದ್ರೂ ಇದ್ರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡ್ಬೋದು. ಇದೇ ರೀತಿ ಈ ಒಂದು ಸುಟ್ಟಿರ್ತಕ್ಕಂಥ ಬೂದಿಯನ್ನು ಕ್ಷಾರವಾಗಿ ತೆಗಿತೀವಿ. ಅಂದರೆ ಉಪ್ಪಿನಂಶ ಇದರಲ್ಲಿ ಸುಟ್ಟಾಕದ ಮೇಲೆ ಅದರಲ್ಲಿ ಉಪ್ಪಿನಂಶ ಅಂಗುಡಿ ಇರ್ತದೆ. ಆ ಉಪ್ಪಿನಂಶನ ನಾವು ಮುಂದಕ್ಕೆ ಅನ್ನೋದು ಅದನ್ನು ತೋರಿಸ್ತೀವಿ. ಆ ರೀತಿ ತಗೊಂಡಾಗ ಆ ಒಂದು ಉಪ್ಪಿನಂಶ ದೇಹಕ್ಕೆ ತಗೊಂಡಾಗ ಒಂದು ಚಿಟಿಕೆ ಅಂದರೆ ಅಕ್ಕಿ ಕಾಳು ಪ್ರಮಾಣದಷ್ಟೇ ತಗೋಬೇಕು, ಹೆಚ್ಚಿಗೆ ತಗೊಳಂಗಿಲ್ಲ. ಆ ಥರ ತಗೊಂಡಾಗ ನಿಮ್ಮಲ್ಲಿರ್ತಕ್ಕಂಥ ನರ ದೌರ್ಬಲ್ಯ ಆಗ್ಬೋದು, ಮೂಳೆಗಳಲ್ಲಿ ವೀಕ್ನೆಸ್ ಇರ್ತಕ್ಕಂಥದ್ದು ಆಗ್ಬೋದು, ಅಥವಾ ಸೆಕ್ಸುವಲ್ ಪ್ರಾಬ್ಲಮ್ ಇರ್ತಕ್ಕಂಥವ್ರು, ವೀರ್ಯಕಣಗಳು ಸರಿಯಾಗಿ ಆಗದೇ ಇರ್ತಕ್ಕಂಥವ್ರು ಆಗ್ಬೋದು. ಇಂಥವ್ರಿಗೂ ಕೂಡ ದೇಹ ದೃಢತ್ವ ಬೆಳೀತಾ ಇದ್ದಾಗ ಆ ಸಮಸ್ಯೆ ಕೂಡ ನಿಮ್ಗೆ ನಿವಾರಣೆ ಆಗ್ತಾ ಬರ್ತದೆ. ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ನಿಮ್ಗೆ ನೀವಾಗ ನೋಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡ್ಬೋದು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.